ಎಷ್ಟ್ ದಿನ ಅಂತ ಹಿಂಗ ಅಡ್ಡಾಡೋದು? ಕಾಲೇಜ್ ಅಂತೂ ಮುಗ್ಯಾಕ ಬಂತ. ಮತ್ತ ಮನ್ಯಾಗ ಏನಾರ ಹೇಳಿ ನಮ್ಮ ಮದ್ವಿ ವಿಚಾರ ಮಾತಾಡ್ತೇನೆ.
ಸಂಜು, ನಮ್ಮ ಅಪ್ಪನಂತೆ ಕಂಕರ್ ನಿಂತ್ ಮಾತಾಡೋ ಧೈರ್ಯ ನನಗಿಲ್ಲ. ನಮ್ಮ ಅವ್ವ ಅಂಕಾರ ಒಪ್ಪೇ ಒಪ್ತಾಳ. ನಮ್ಮ ಅವ್ವನಂಕಾರ ಒಪ್ಪಿಸ್ಕೊಂಡ್ ಬರ್ತೀನಿ ಹೆಂಗಾರ ಮಾಡಿ. ಅವ್ರ ಒಂದ್ ವೇಳೆ ಒಪ್ಪದೇ ಇದ್ರು ನಾನು ನಿನ್ ಜೋಡಿ ಬರಕ್ ರೆಡಿ ಆಗಿ. ನಿಂದ ಹೆಂಗ ಅಭಿಪ್ರಾಯ? ನೀ ನನ್ ಕೈ ಬಿಡಂಗಿಲ್ಲ ತಾನೆ?
ನಾನು ನಿನ್ನ ಇಲ್ಲಿಂದ ಇಷ್ಟಪಡ್ತೀನಿ.
ಅಂತ ಕೇಳಿದ್ನಿ.
ನಾ ಯಾಕೆ ಇಲ್ಲ ಅಂದ್ರೆ ನಾನು ನಿನ್ನ ಓಡಿಸ್ಕೊಂಡು ಹೋಗ್ಬೋದಾಗಿತ್ತ. ನಿಮ್ಮ ತಂದೆ ತಾಯಿನ ಯಾಕೆ ಕೇಳ ಅಂದೆ ನೀನು?
ಸಂಜು, ನಮ್ಮಪ್ಪ ನಮ್ಮವ್ವ ಒಪ್ಪದೇ ಇದ್ರು ನಾನು ನಿನ್ ಜೋಡಿ ಬರಕ್ ರೆಡಿ ಆಗಿನಿ. ನೀ ನನ್ ಕೈ ಬಿಡಕ್ ಹೋಗ್ಬೇಡ. ನಾ ಹೇಳ್ಕೊ ಕೇಳ್ಕೋದಷ್ಟೇ ನಾನು.
ನನ್ನ ಮ್ಯಾಲ ನಂಬಿಕೆ ಐತಿಲ್ಲ ನಿನಗೆ?
ನಿನ್ ಮೇಲೆ ನಂಬಿಕೆ ಇದ್ದಲ್ಲೇ ನಾ ಲವ್ ಮಾಡೀನಿ. ಇರ್ಲಾ ಅಂದ್ರೆ ನಾ ಯಾಕೆ ನೀನ್ ಲವ್ ಮಾಡ್ತಿದ್ನಿ?
ನಿಮ್ಮ ಮನ್ಯಾಗ ಹೇಳಿ ಒಪ್ಪಸ, ಒಪ್ಪಿಸ್ಲಿಲ್ಲ ಅಂದ್ರೆ ನನ್ನ ಜೊತೆ ಬಾ. ನೀವು ನಿಮ್ಮ ತಂದೆ ತಾಯಿ ನಿನ್ನ ರಿಚ್ ಆಗಿ ನೋಡ್ಕೊಂಡಾರ, ನಾ ಅದಕ್ಕಿಂತ ಹೆಚ್ಚಾಗಿ ನೋಡ್ಕೊತೀನಿ ನಿನ್ನ.
ಸಂಜು, ನಮ್ಮ ಅಪ್ಪಾಜಿ ಅಂಕರ ಒಪ್ಸು ಪ್ರಯತ್ನ ಮಾಡ್ತೀನಿ. ಅವ್ವ ಅಂಕರ ಒಪ್ಕೊಂತ ಒಪ್ಪಿದ್ರ ಹಂಗಾತ, ಒಪ್ಪದೇ ಇದ್ರ ನಾ ಡೈಲಿ ಮೀಟ್ ಆಗ್ತೀವಲ್ಲ ಆ ಜಾಗಕ್ಕೆ ಬಂದ್ಬಿಡು.
ಆಯ್ತು, ಹೋಗೋಣ, ಜ್ಯೂಸ್ ಕುಡ್ದು ಹೋಗೋಣ. ಇನ್ನೊಂದು ಮಾತು ಹೇಳ್ತೀನಿ, ಮನೆಗೆ ಹೋದ್ಮೇಲೆ ದೃಷ್ಟಿ ಕಲಿಸ್ಕೊ.
Sanju, I love you.
I love you too.
ಎಲ್ಲಿದ್ವು ಬೆಟ್ಟ ಇಲ್ಲಲ್ಲ.
ಇಲ್ಲ ಇಲ್ಲ, ಕೈ ಕೊಡಲ್ಲ.
ಏನಪ್ಪ?
ಆದ್ರೂ ಪ್ರಯತ್ನ ಪಟ್ಟಿದ್ದಕ್ಕೆ ಸಕ್ಸಸ್ ಮಾಡ್ಬಿಟ್ಟು ನೋಡಿ ಇವತ್ತ.
ಏನ
ಮಸ್ತ್ ಹುಡುಗಿ ಸಿಕ್ಬಿಟ್ಟಾಳ.
ಚಾನ್ಸ್ ಕೊಡುದಲ್ವ?
ಒಬ್ಬಕ್ಕೆ ಮಗಳ, ಕೋಟ್ಯಾನ್ ಗಂಟ್ಲೆ ಆಸ್ತಿ ಐತಿ.
ಹ್ಮ್ ಹ್ಮ್
ಆಕಿನ ಒಳಗ್ ಮಾಡ್ಬಿಟ್ಟಿನಿ, ನೈಂಟಿ ಪರ್ಸೆಂಟ್ ಓಕೆ ಆಗ್ಬಿಟ್ಟೈತಿ.
ಯಾಕ? ಹ್ಮ್
ಮನ್ಯಾಗ ನಮ್ಮ ಮದ್ವಿ ವಿಷಯ ಹೇಳಕ್ಕ ಹೇಳಿ ಕಳ್ಸೀನಿ, ಫುಲ್ ಖುಷಿ ಮಾಡಿ ಕಳಿಸ್ಬಿಟ್ಟಿನಿ.
ಹ್ಮ್ ಹಂಗಾರ ಲೈಫ್ ಸೆಟ್ಲ್ ಆತ್ ಬಿಡ ಹಂಗಾರ ನಿಂಗೆ.
ಏ ಬೆಂಗಳೂರು ಅಲ್ಲೇ ಬಂದ್ ಬೆಟ್ಟ ಆಗೋದ್ ನೋಡಿ
ಯಾಕ? ಹಾ, ಯಾಕೆ ಅದೆಲ್ಲ ಆಗಿದ್ ಚಲೋ ಆಗೈತಿ.
ಹೇಳಿ.
ನೀ ಅಂತ್ರಿ ಒಂದ್ ಲೆಕ್ಕದ ಮ್ಯಾಗ ಇದ್ದಿ, ಈಗಂತ್ರಿ ಹುಡುಗಿ ಚಲೋ ಸಿಕ್ಕೈತಿ. ಚಂದಾಗಿ ಲವ್ ಮಾಡಿ ಚಂದಾಗಿ ಆಸ್ತಿ ಪಾಸ್ತಿ ಏನ ಚಲೋ ಐತಂತಿ, ಚಂದಾಗಿರ್ರಿ. ಮತ್ತ ಅದ ಏನ ತಪ್ತಿ ಅಂದ್ರ ಪ್ಲಾಸ್ಟಿಕ್ ಗಾಳಿ ಆರ್ಸಕ್ ಹೋಗುದಂತಿ ಗ್ಯಾರಂಟಿ.
ಬಿಡುವಂಗೆ ಇಲ್ಲ ಅದನ್ನ. ಅಂತ ಅಂತ ಕೆಲಸ ಮಾಡುವಂಗಿಲ್ಲ.
ಹ್ಮ್ ಹ್ಮ್ ಹಾ ಆಯ್ತು
ಬೆಂಗಳೂರು ಸಟ್ಲ ಅಗ್ದಿ ಹೈಫೈ ಕಾರ್ನಾಗ ಅಡ್ಡಾಡೋದು.
ನೋಡ್, ಮತ್ತ ಹಾಳಿ ಆರ್ಸಕ್ ಹೋಗುವಂತ ಕೆಲಸ ಮಾಡ್ಕೊಕ್ ಹೋಗ್ಬೇಡ, ಚಂದಾಗಿರ್ರಿ.
ಇಲ್ಲ ದೋಸ್ತ, ಅಂತದೇನಿಲ್ಲ.
ಹಾ ಹ್ಮ್ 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 ನಡಿಯೋ ದೋಸ್ತ, ಇದ ಇದ ಟೈಮ್ದಾಗ ಒಂದ್ ಏನ್ರ ವ್ಯವಸ್ಥೆ ಮಾಡ್ತ ನಡಿ.
ನಾವ್
ಯಾರ್ದು ಏನ್ರ
ಒಂದ್ ಈಟಲ್ಲು ನಡಿ, ಫುಲ್ ಮಾಡಿಸ್ತೀನಿ ನಡಿ, ಹೋಗೇ ಅಲ್ಲೇ ಫ್ರೀಡಮ್ ಬಾರಿಗೆ ಹೋಗೋಣ.
ಬಾ ಬಾ.
ಯೋ ಬೇ, ಮತ್ ನನ್ಗ್ ಲಗ್ನ ಯಾವಾಗ ಮಾಡಕ್ ನೀನ್?
ಇವ ತಡಿ, ಈಗಾರ ಏನು ವಯಸ್ಸಾಗೈತಿ, ಮಾಡೋಣ. ಏನು ದೊಡ್ಡದು ಇದಾಗುದಿಲ್ಲ, ಒಟ್ಟು ಸಾಲಿ ಕಲೀದ್ ಮುಗೀಲಿ. ಮುಗೀತಂದ್ರ ಮಾಡಿ ಕೊಡ್ತೇನೆ, ಚಿಂತೆ ಮಾಡಾಕ್ ಹೋಗ್ಬೇಡ.
ಮತ್ತ ಅಲ್ ಬೇ, ಮತ್ ಕಾಲೇಜ್ ಮುಗ್ಯಾಕ ಸನೆ ಬಂದೈತಿ, ಮತ್ ಹೆಂಗ ಅಪ್ಪನ್ ಕೇಳ್ಬೇಕಿಲ್ಲೋ ನೀನ್?
ಇವ ಕೇಳು ತಡಿ, ಬಂದಾರ ಬರ್ಲಿ, ನಿಮ್ಮ ಅಪ್ಪಾರನ್ನ ಕೇಳಿ ಹೇಳೋಣ, ನೋಡ್ತೇನೆ. ನೋಡೋಣ, ಎಲ್ಲಾರು ಕೂಡಿ ಮಾತಾಡಿ ಒಂದು ಇದಕ್ಕೆ ಬರೋಣಂತ. ಬರ್ಲಿ ನಿಮ್ಮ ಅಪ್ಪ.
ಹಿಂಗಂದ್ರ ಹೆಂಗ್ ಬೇ? ಮತ್ ಯಾವಾಗ ನೀ ಮಾಡಾಕ್ ಮತ್ ಮೊದ್ಲು ಹೇಳ ನನಗ್.
ತಡಿ ಯವ್ವ, ಯಾಕೆ ಬಡ್ಕೊಂತಿ? ನೀನು ವಯಸ್ಸಿನಾಗ ಇದ್ದಾಗ ನಾವು ಮನ್ಯಾಗ ಕುಂದಿರ್ತಿದ್ವಿ, ಯಾರು ಏನು ಇದನ್ನ ಮಾಡ್ತಿದ್ದಿಲ್ಲ. ಏನು ಎಷ್ಟು ಬಡ್ಕೊಂತ ತಡಿ, ಅದು ಮಾಡಿ ಕೊಡ್ತೇನೆ. ಹಿಂಗ್ಯಾಕೆ ಮಾಡಾಕತ್ತಿ ಗೀತಾ?
ಬೇವ, ಒಂದ್ ವಿಷಯ ಹೇಳ್ತೀನಿ ನಾ, ಕೇಳ್ತೀನಿ ನೀನು?
ಹ್ಞೂ ಹೇಳು, ಏನದ?
ಮತ್ ಬೈಬೇಡ.
ಇಲ್ಲ ಬೈದಿಲ್ಲ.
ಮತ್ತ ಅಪ್ಪಗ್ ನೀನ ಹ್ಞೂ ಅನಸ್ಬೇಕು.
ಹ್ಞೂ ಅನ್ಸೋದಾದ್ರೆ ಅನಿಸ್ತೇನೆ ಯಾವ.
ಮತ್ತ ನಾನು ಕಾಲೇಜ್ದಾಗ ಒಂದ್ ಹುಡುಗನ್ ಲವ್ ಮಾಡೀನಿ, ನಿನ್ನ ಒಪ್ಪಿಗೆ ಹೆ ಏನೈತಿ ಹೇಳು.
ನೋಡಿವ, ನಿಮ್ಮ ಅಪ್ಪಾರು ಬರಲಿ, ಅವ್ರು ಏನಂತಾರೆ ಕೇಳೋಣ. ಕೇಳಿ ಆಮ್ಯಾಲೆ ಏನಾರ ಒಂದು ನಿರ್ಧಾರ ಮಾಡೋಣ.
ಬೇ, ಅಪ್ಪ ಹ್ಞೂ ಅನ್ನಂಗಿಲ್ಲ. ನಾ ಹ್ಞೂ ಅನ್ಲಿಲ್ಲ ಅಂದ್ರೆ ನಾ ಹೋಗ್ಬಿಡ್ತೀನಿ ನೋಡು.
ಅಯ್ಯ, ಹಂಗೆ ಮಾಡಕ್ ಹೋಗ್ಬೇಡವ, ಹೇಳಿ ಎಲ್ಲ ನಾ ಹ್ಞೂ ಅನ್ನಿಸ್ತೀನಿ, ಸುಮ್ಮಿರ್ನಿ. ಮತ್ತು ಹೇಳ್ದು ಓದ್ಗಿದೀವ, ಹೋಗಾಕ ಹೋಗ್ಬೇಡ.
ಮತ್ ನೀ ಹ್ಞೂ ಅನಸ್ತೀನಿ ಅಂತೇಳಿ ನನಗೆ ಮಾತು ಕೊಡು.
ಅಯ್ಯ, ಇದೆಂತಪ್ಪ ಜಿತೆ.
ಮತ್ತ ಅಪ್ಪಗೆ ಒಪ್ಸುದ್ ನಿಂದ ಜವಾಬ್ದಾರಿ ನೋಡು. ಮತ್ ನಾ ಅಂಕರ ಅವ್ನ್ ಬಿಟ್ರೆ ನಾ ಯಾರನ್ನೂ ಮದ್ವಿ ಆಗಂಗಿಲ್ಲ.
ಯವ್ವ, ನಿಮ್ಮ ಅಪ್ಪಾರ ಸಿಟ್ಟಿನ ಮನುಷ್ಯರ, ಅವ್ರ ಮೊದಲು ಬರ್ಲಿ, ಇಬ್ರು ಕೂಡಿ ಕೇಳೋಣ. ಇಲ್ಲಿಕಂದ್ರ ಮತ್ತು ನೀನು ಕೂಡೆ ಕಡ್ದು ಬಿಡ್ತಾರವ್ವ. ನಾವು ಅಲ್ಲೇ ಕೇಳೋಣ ಮೊದಲೇ, ಕೇಳಿ ಒಪ್ಪದಿಂದ ಆಮ್ಯಾಲೆ ಹ್ಞೂ ಅಂದ್ರ ಮಾಡಿಕೊಡ್ತೇವ. ಎಲ್ಲಿ ಓಡ್ ಹೋಗಾಕ ಹೋಗ್ಬೇಡ ಅಯ್ಯವ್ವ.
ಯಾವ ಬೇ, ಅಪ್ಪಗ್ ಮತ್ ನೀನು ಹೇಳಿ ಒಪ್ಸು ಜವಾಬ್ದಾರಿ ನಿಂದ. ಮತ್ ಈ
ನೋಡಿವ, ಇಂಥ ಕೆಲಸ ನಮ್ಮ ಮನ್ಯಾಗ ಯಾರೂ ಮಾಡಿಲ್ಲ. ಏನಿವ ಎಂಥ ಕೆಲಸ ಮಾಡಿ ಹೆಚ್ಚಿನ ಬಂತೇವ ಇದು ತಾಯಿ. ಈಗ ಬಂದಾರ ಬರ್ಲಿ ಬಿಡವ, ನೋಡೋಣ. ಆದ್ರ ಇದು ಇಂಥದ್ದು ಮಾಡಕ್ ಹೋಗ್ಬೇಡ ಅಯ್ಯವ್ವ. ಆದ್ರ ಭಾಳ ಕೆಟ್ಟ ಮಾಡಿಬಿಟ್ಟು ನೋಡಿವ, ನಮ್ಗೇನು ಹೇಳಕ್ ಆಗವಲ್ತು.
ಇದೇನ್ ಕೆಟ್ಟನ? ಎಲ್ಲಾರು ಮಾಡುದ ನಾನು ಮಾಡಿದ್ದೀನಿ. ಇದ್ ಕೆಟ್ಟ ಅಂತ ಹೆಂಗಂತಿ? ನೀ ಮಾಡಿಲ್ಲ ಸಣ್ಣ ವಯಸ್ಸಾಗ.
ಅಲ್ಲ ಎಲ್ಲವ್ವ, ನಾ ಸಣ್ಣ ವಯಸ್ಸಾಗ ನಾ ಎಲ್ಲಿದ್ದ ಲವ್ ಮಾಡ್ಲಿ? ಎರಡು ಮಕ್ಳು ಆಗೋ ಮಟ್ಟ ಗಂಡನ ಮಕ ಸತ್ಯಕ್ಕೆ ನೋಡಿದ್ದಿಲ್ಲ. ಈಗ ಬಂದಾವ ಲವ್ ಪವ್ ಎಲ್ಲ ಎಲ್ಲ ಈಗ ಹುಟ್ಕೊಂಡಾವ. ಏನು ಬಂತ ಕಾಲ ಇದು. ಹ್ಞೂ
ನೀ ಏನಾರ ಹೆಂಗಾರ ಯಾಕೆ ಮಾಡೋ ಲೆಕ್ಕ, ನೀ ಎರಡು ವರ್ಷ ಎರಡು ತಿಂಗಳಿಗಾರ ಮುಖ ನೋಡೋಲ್ಕ, ಎರಡು ವರ್ಷಕ್ಕರ ಮುಖ ನೋಡೋಲೆಕ್ಕ. ನಾ ಈಗ ಲವ್ ಮಾಡೀನಿ. ಈಗ ಅಪ್ಪಗೆ ಹೇಳಿ ನನಗೆ ಮದ್ವಿಗೆ ಏರ್ಪಾಟ್ ಮಾಡು. ಇಲ್ಲ ಅಂದ್ರೆ ನಾ ಅವನ ಜೊತೆನ ಹೋಗ್ಬಿಡ್ತೀನಿ ನೋಡು.
ಇವಾಗ ಹೋಗುದು ಮಾತ್ರ ಮೊದಲು ಮಾಡಬೇಡ, ನಿಮ್ಮ ಅಪ್ಪಾರು ಬರಲಿ, ಬಂದಿಂದ ಹೇಳಿ ಎಲ್ಲ ಕುಂತ್ ಕೇಳಿ ಎಲ್ಲ ಹೇಳಿ ಮುಗ್ಸುನಂತ.
ನಾ ಮಾಡೀನಿ ಅಂತ ನಿನಗೆ ಹೇಳಾಕತ್ತೀನಿ ಈಗ.
ಹ್ಞೂ
ಇರ್ಲ ಅಂದ್ರ ಅದ್ ಹಂಗ ಓಡ್ ಹೋಗಿದ್ನಿ ಅಂದ್ರೆ ಏನ್ ಮಾಡ್ತಿದ್ದಿ?
ಏ ಬೇಡ ಬೇಡ, ಓಡಿ ಹೋಗುದು ಮಾತ್ರ ಮೊದಲು ಮಾಡಬೇಡ.
ಅದಕ್ಕ ಅದಕ್ಕ ನಮ್ಮ ಅಪ್ಪಗೆ ಹೇಳಿ ವಾಪಸ್.
ಬರಲಿ ನಿಮ್ಮ ಅಪ್ಪಾರು ಬರಲಿ, ಬಂದಿಂದ ಕೇಳೋಣ, ಕೇಳಿ ಮಾತಾಡಿ ಮುಗಿಸ್ಬಿಡು. ಹ್ಞೂ
ಬೇವ, ಅಪ್ಪ ಬರಾತನ, ಕ್ಯಾರ್ ಮುಗಿಸ್ ನಾ ಒಳಗ್ ಹೋಗ್ತೀನಿ ನೋಡು.
ಹ್ಞೂ.
ಅಟ್ ಬಂದ್ ಕೂಲೆ ಕುಂತ ಬಿಡ್ತೀಯಲ್ಲ ಬಾಗಲ್ದಾಗ. ನೀರ್ ಒಂದ್ಸರಿ ನೀರ್ ತಂದು ಹೊರಗಿನ ತಂದು ಬಂದಾರ ಅನ್ನೋದು ಗೊತ್ತಿರೋದಿಲ್ಲ. ಒಂದ್ಸರಿ ನೀರ್ ತಂದು ಕೊಡು ಅಟ್ ಕುಡಿಯಾಕ.
ನೋಡ್ರಿ, ನನಗ ಹೇಳಾಕ್ ಬರುದಿಲ್ಲ, ಒಳಗ್ ಮಗಳ ಅದಾಳ. ಏ ಗೀತಾ, ಅದು ಒಂಚೂರ್ ನೀರ್ ತಂದ್ ಕೊಡು ನಿಮ್ಮ ಅಪ್ಪಾರ್ಗೆ. ಯವ್ವ ಗೀತಾ, ಎಷ್ಟೊತ್ ಮಾಡ್ತಿಲ್ಲ, ಒಳಗ ಒಂಚೂರ್ ನೀರ್ ತಂದ್ ಕೊಡು ನಿಮ್ಮ ಅಪ್ಪಾರ್ಗೆ.
ತಡಿಬೇವ.
ದೊಡ್ ಕೊಡ ಯವ್ವ.
ತಗೋ.
ಇಲ್ಲ ನೀವತ್ತ?
ಇಲ್ಲಪ್ಪ, ಹೋಗ್ಲಿಲ್ಲ.
ಹೌದಾ? ಹ್ಮ್
ಮಾರ್ಕೆಟ್ಗೆ ಹೋಗಿ ಬಂದ್ರಲ್ರಿ, ಗೊಂಜಾಳ ಪಟ್ಟಿ ಅದೆಲ್ಲ ಇಸ್ಕೊಂಡ್ ಬಂದ್ರೇನ್ರಿ?
ಹ್ಮ್ ಇಸ್ಕೊಂಡ್ ಬನ್ನಿ, ಎಲ್ಲ ಪಟ್ಟಿ ಮಾಡ್ಸ್ಕೊಂಡ್ ಬನ್ನಿ.
ಹ್ಞೂ ರೀ.
ಈ ವರ್ಷ ಏನು ಭಾಳ ರೇಟ್ನು ಆಲಿಲ್ಲ.
ಹ್ಞೂ ರೀ.
ಮತ್ತೀಗ ಆಕಿನ ಸಿಪ್ಪಿ ಅದು ತುಂಬಕ ಇನ್ನು ಮತ್ತು ಈ ಮೊದಲಿನ ಒಟ್ಟ ಗೊಬ್ಬರದ ಅಂಗಡ್ಯಾಗ ಸಾಲ ಅದಾವ, ಅವನ್ನಟ್ ಕೊಡ್ಬೇಕು.
ಹ್ಞೂ ಹ್ಞೂ
ಕೊಟ್ಟು ಭಾಳ ಏನು ಉಳುದಿಲ್ಲ ಈ ವರ್ಷನ. ಇನ್ನು ಹಿಂಗಾರಿದು ಏನಾರ ಉಳಿದ್ರೆ ಉಳಿಬೇಕು.
ಹ್ಞೂ.
ನೋಡೋಣ ಏನಾಟ. ಈ ಮನೆ ಅಟ್ ಹಾಕೋಬೇಕಂದ್ರೆ ಬರೀ ಇದು ಆಕೈತಿ. ಈಕಿನ ಸಾಲಿದು ಒಂದು ಖರ್ಚು ಇದು ಆಕೈತಿ. ನೋಡೋಣ ಏನಾಕೈತಿ ನೋಡೋಣ.
ಅಲ್ರಿ, ಮತ್ತೆ ಈಗ ಮದ್ವೆ ಪದಿ ಅಂತ ಅಲ್ರಿ, ಮತ್ತೆ ಮದ್ವಿಗೆ ರೊಕ್ಕ ಬೇಕಲ್ರಿ.
ಮದ್ವೆ ಮಾಡ್ಬೇಕು ಗಂಡ ನೋಡೋಣ.
ರೊಕ್ಕ ಮತ್ತು. ಹ್ಞೂ
ಅಲ್ಲಿ ಒಂದು ಕಡೆ ಹೇಳೇನಿ, ನಮ್ಮ ದೋಸ್ತನ ಮಗ ಮಗ ಅದಾನ.
ಹ್ಞೂ ರೀ.
ನೋಡೋಣ ಏನು ಆಕಿಗೆ ಒಂದು ಅಂತದೈತಿ ನಮ್ಮ ಗೀತಾಗ.
ಹ್ಞೂ ರೀ.
ನೋಡೋಣ ಅದು ಏನಾಕೈತಿ ನೋಡೋಣ. ಹೊಂದಾಣಿಕೆ ಆದ್ರೆ ಮಾಡಿಬಿಡೋನು. ಹಾಂ, ಇನ್ನೊಂದು ವರ್ಷ ಹೋಲಿ ಈಗಟ್ ನಮ್ಮನ್ನು ಒಟ್ಟು ಈ ಮನೆ ಪಣಿ ಹಾಕೊಂಡು ಸುದ್ದಿ ಮಾಡ್ಕೊನು.
ಈ ಮನೆ ಹಿಕ್ಕಾಟ್ ಹಾಕಿದ್ರ ಆತ್ರಿ, ಮೊದಲು ಮಗಳು ಮಾಡಿ ಕೊಟ್ಟು ಬಿಡುನ್ ತಗೋರಿ ಯಪ್ಪ ರೀ.
ಹ್ಞೂ
ಮತ್ತು ಆಕಿನೂ ಒಂದು ಮಾತು ಕೇಳುನ್ರಿ.
ಯಾಕ
ಅಲ್ರಿ, ಮತ್ತು ಆಕಿ ಎಲ್ಲೇ ಹುಡುಗನ ಲವ್ ಮಾಡ್ಯಾನಂತಾಳ ಅದನ್ನ ರೀ.
ಯಾರು ಆಕೆ ಹೇಳಿದನ ಈಗ?
ಹ್ಞೂ ರೀ, ಅವ್ರ ಹೇಳಿ ಆಕೆ ಹೇಳಿದಳ್ರಿ.
ಎಲ್ಲಿ ನೋಡಿಲಿ, ಇದು ನಮ್ಮ ಮನ್ಯಾಗ ಇಂಥದ್ದೆಲ್ಲ ಯಾರು ಮಾಡಿಲ್ಲ, ಇದು ನಡೋದಿಲ್ಲ. ಹಾಂ, ಲವ್ ನಾನು ಲವ್ ಮಾಡ್ತೇನೆ, ಪ್ರೀತಿ ಮಾಡ್ತೇನೆ, ಇವೆಲ್ಲ ಬಿಟ್ಟು ಬಿಡೋಣ ಆಕಿಗೆ. ಹಾಂ, ನಾನು ನಮ್ಮ ಗೆಳೆಯಾಗ ಹೇಳೇನಿ, ಹುಡುಗ ಚಲೋ ಐತನ, ಕಂಪ್ನ್ಯಾಗ ಕೆಲಸ ಮಾಡ್ತಾನೆ, ಅವಂಗ ಕೊಟ್ಟು ಲಗ್ನ ಮಾಡ್ಬೇಕಂತ ನಾನು ನಿರ್ಧಾರ ಮಾಡೇನಿ.
ಹ್ಞೂ ಹ್ಞೂ
ಆಕೆ ಅದನ್ನೆಲ್ಲ ಬಿಟ್ಟು ಕ್ಯಾಸ ಚಂತಾಗ ಕಾಲೇಜ್ ಕಲಿತ್ರ ಕಲಿಯಾನ, ಕೆಲ್ಸ ಮುಂದಕ್ಕೆ ಈ ಮನೆ ಹಾಳಾಗಿ ಹೋತ್, ಮನೆ ಕೇಳೋನ್ ಬೇಡ, ಆಕಿನ ಲಗ್ನನ ಮಾಡೋನು, ಇದೆಲ್ಲ ಮನೆ ಮರ್ಯಾದೆ ಹೋಗುವಂಥ ಕೆಲಸ ಮಾಡಬೇಡ ಅಂತ ಹೇಳಾಕಿಗೆ ಹೇಳಾಕಿಗೆ.
ಹೇಳ್ತೀನಿ. ಹ್ಞೂ, ಇಬ್ರು ಕೂಡಿ ತಿಳಿಸಿ ಹೇಳೋಣ್ರಿ, ಹೇಳಿ ಒಂದು ಇದಕ್ಕೆ ಬರೋಣಂತ್ರಿ, ಹೇಳಿ ಮಾಡ್ಸೋಣ.
ಹ್ಞೂ ಹೇಳ್ಬೇಕು, ತಿಳಿಸಿ ಹೇಳಿಲ್ಲ ಅಂದ್ರೆ, ತಿಳ್ಕೊಲಿಲ್ಲ ಅಂದ್ರೆ ಮತ್ತೆ ನಾನು ಕೈಲೇ ತಿಳಿಸ್ಬೇಕಾಕತಿ ಆಕಿಗೆ.
ಇಲ್ಲ, ತಿಳಿಸಿ ಹೇಳ ಹೇಳೋಣ.
ಹ್ಞೂ ಎಲ್ಲಿದಾಳ ಆಕಿಗೆ? ಒಳಗ ಒಳಗ ಈಗ ಇಲ್ಲಿ ಬ್ಯಾಡ, ಇಲ್ಲಿ ಹೊರಗ ಮಗ್ಗಲ್ ಮಂದಿ ಕೇಳಿದ್ರ ನಮಗ ಯಾರ ಇದು ಮಾಡ್ಯಾರ.
ಒಳಗದ. ಹ್ಞೂ,
ನಡಿ, ಆಕಿಗೆ ಚಂತಾಗ ಅಲ್ಲೇ ಒಳಗ್ ತಿಳಿಸಿ ಹೇಳೋಣ. ಕೇಳಿದ್ರ ಹಂಗಾತ.
ನಡ್ರಿ ನಡ್ರಿ, ಒಳಗ ಹೋಗುಣ ನಡ್ರಿ.
ಏನೀಗ ಏನು ನೋಡಿಲ್ಲ ಗೀತಾ, ನೋಡ ನಿಮ್ ತಂದಿ ನಾನು ಎಲ್ಲೆಲ್ಲೇ ದೊಡ್ಡ ದೊಡ್ಡ ಮಂದ್ಯಾಗ ಹೋಗಿ ಕುಂದ್ರುದು ಮಾತಾಡುದು ನನ್ ನೋಡ್ಕ್ಯಾಸ ಎಲ್ಲಾರು ಬಟ್ ಮಾಡಿ ಮಾತಾಡೋಂಗ್ ಮಾಡ್ಬೇಡ. ಹಾ, ಈಗ ಏನೈತಲ್ಲ, ನಮ್ ಗೆಳೆಯಾಗ ಹುಬ್ಬಳ್ಳ್ಯಾಗ ಮಾತ್ ಕೊಟ್ಟೆ ನಾನು. ಹುಡುಗ ಕಂಪ್ನ್ಯಾಗ ಕೆಲಸ ಮಾಡ್ತಾನ, ನಾ ಅವ್ನ ನಾಳೆಗೆ ಕರೆಸ್ತಾನಿ, ನಿನ್ ಲಗ್ನ ಮಾಡ್ತಾನೆ. ಇದೆಲ್ಲ ಲವ್ ಪ್ರೀತಿ ನಮ್ಮ ಮನ್ಯಾಗ ಯಾರು ಮಾಡಿಲ್ಲ, ನಡುದಿಲ್ಲ ಇದು.
ಈಗ ಇಷ್ಟೊತ್ತನ ನನ್ ಮುಂದ್ ಮಾತಾಡ್ತಿದ್ದೆಲ್ಲ, ಈಗ ನಿಮ್ಮ ಅಪ್ಪಾರ್ ಬಂದಾರ, ಏನ್ ಮಾತಾಡ್ತಿ ಅವ್ರ ಮುಂದ? ನೀ ಬಲ ನಿಮ್ಮ ಅಪ್ಪಾರ್ ಬಲ, ನನಗೇನ್ ಹೇಳಕ್ ಹೋಗ್ಬೇಡ ನಿಂದು.
ನೋಡಪ್ಪ, ನನ್ಗ ಈಗ ಅವನ್ ಮುಂದೆಲ್ಲಾ ತಿಳಿಸಿ ಹೇಳಿ ನಾನೀಗ ಮಾಡಿದ್ ನಾ ಲವ್ ಮಾಡೀನಿ ಅಂತ ಹೇಳಿದೀನಿ. ಆದ್ರ ನಾ ಮಾತ್ರ ಅವನ್ನ ಮಾಡ್ಕೊಳಕ್ ನನಗೂ ಈಗ ಇಪ್ಪತ್ತಾಗ್ಯಾವ. ನೀ ಏನ್ ಮಾಡಿರು ನಾನ್ ನಿಂದ್ರಂಗಿಲ್ಲ. ನೀ ಲಗ್ನ ಮಾಡ್ಕೊಡ್ತೀನಿ ಅಂತಂದ್ರ ಚಲೋ ಆಗ್ತೈತಿ, ಇರ್ಲಾ ಅಂದ್ರ ನಾ ಅವನ್ ಜೊತೆ ಹೋಗ್ಬಿಡ್ತೀನಿ. ನಂಗೆ ಎಷ್ಟೊತ್ತಿದ್ರು ಅವ ಬೇಕ.
ಈ ಏನ್ ಜೇ ಇದು ನೋಡಿಲ್ಲಿ ಹೆಂಗ ಮಾತಾಡ್ತಾನ ಆಕಿ, ಏನ್ತಾನ ಹೆಂಗ ವಿಚಾರ? ಹಾ, ಇದು ಹಿಂಗ ಬೆಳೆಸಿದೆ ನೀ ಈಕಿನ ಮನ್ಯಾಗ? ನಾ ಹಂಗಾರ ನೀ ಚಂದಾಗಿ ಬೆಳೆಸ್ತಾಳ ಅಂತೇಳಿ ನಂತಕ್ ಬಿಟ್ಟು ನಾವ್ ಒಳಗ ನಾನು ದುಡುಕಿ ಮಾಡಾಕ್ ಹೋದ್ರ ಈಗ ನಮ್ಗ ಇದ್ರ ನಿಂದ್ರು ಹಂಗ ಆದ್ಲ ಮಗಳಿಕಿ. ಹಾ.
ನೋಡ್ರಿ, ನೀವ ಮುದ್ದು ಮುದ್ದು ಮಾಡಿ ಬೆಳ್ಸಿರಿ ಅವ್ರನ್ನ, ಮತ್ತ ನೀವ ಎಲ್ಲಾ ಹೇಳ್ಬೇಕ್ರಿ. ನಾ ಅಂತೂ ಹಂಗ ಮಾಡು ಬಿಡು ಅಂತ ನಾ ಏನ್ ಹೇಳಿಲ್ರಿ.
ನಾ ಹಂಗಾರ ಒಬ್ಬಾಕಿ ಮಗಳು ಇರ್ಲಿ ಚಂದ ಕಾಲೇಜ್ ಕಲಿ ಅಂತ ಕಾಲೇಜ್ ಕಳ್ಸಿದ್ರ ಇಂಥದ್ ಮಾಡ್ಕೊಂಡ್ ಬಂದಾಳ ಈಕಿ. ಈಕೆ ನೋಡಿಲಿ, ಆಕೆ ಅಲ್ಲಿ ಲಗ್ನ ಆಗುದಾರ ಆಕೆ ನಮ್ಮ ಮಗಳ ಅಲ್ಲ ಅಂತೇಳಿ ಕೈ ಬಿಟ್ಟು ಬಿಡವ ನಾನು. ಆಕಿ
ಅಪ್ಪ, ನೀ ಏನ ಅಂದ್ರು ನಾ ಅವನ್ನ ಲಗ್ನ ಆಗಾಕಿ.
ಹೋಗ್.
ನಾ ಮಾತ್ರ ಅವನ್ ಜೊತಿನ ಹೋಗಾಕಿ.
ನೀ ಲಗ್ನ ಆಗುದ
ನಾ ಇಷ್ಟೊತ್ತನ ನಿನ್ ಮರ್ಯಾದೆ ಕೊಟ್ ಮಾತಾಡೀನಿ. ಈಗ ನನ್ಗ ಆಗಂಗಿಲ್ಲ ಇನ್ ಮ್ಯಾಲ.
ಈ
ನಾನು ನೀ ಹೆಂಗ್ ಮಾತಾಡ್ತಿ ಹಂಗ ಮಾತಾಡ್ತೀನಿ ನೋಡು.
ನೀನ್ ಮ್ಯಾಲ ಮನ್ಯಾಗ ಹೆಜ್ಜೆನ ಇಡ್ಬೇಡ, ಹೋಗ್ಬಿಡ. ಇವತ್ತ ನಿನ್ ಬ್ಯಾಗ್ ತಗೋ, ನೀ ಬ್ಯಾಗ್ ತಗೊಂಡ್ ನೀನ್ ಹೋಗ್ಬಿಡ. ನೀ ಯಾರ್ ಬೆನ್ನತ್ತಿ ಹೋಗು, ನಾ ನಾ ಇಂತಾರ ಮಗಳು ಅಂತ ಹೇಳಾಕನು ಹೋಗ್ಬೇಡ. ಆತಿಲ್ಲ? ನಿನ್ ಬ್ಯಾಗ್ ತಗೋ, ನಿನ್ ಅರ್ಬಿ ಕಟ್ಕೊಂಡ್ ಜಾಗ ಬಿಟ್ಬಿಡ. ನಾವು ಹೆಂಗಾರ ಯಾಕೆ ಹೋಲ್ತು ಏನಾರು ಹ್ಮ್, ಕುಚ್ಕೊಂಡ್ ನಾವ್ ತಿನ್ಕೊಂತ ಇನ್ನಷ್ಟ್ ದಿನ ಇನ್ನಾರು ಎಷ್ಟ್ ದಿನ ಇರ್ತೇವ್ ನಾವು ಭೂಮಿ ಮೇಲೆ ಇರೋ ಅಷ್ಟ್ ದಿನ ಈ ಬಿದ್ದ ಮನ್ಯಾಗ ಇದ್ದು ವಾಸ ಮಾಡಿ ಹೋಗ್ತೇವ್ ನಾವು. ಹಾ,
ನಾನು ಹೆತ್ತವ್ರ ಹೊಟ್ಟೆ ಉರಿಸ್ಬಾರ್ದು ಅಂತೇಳಿ ನಾ ಬಂದ ಲವ್ ಮಾಡೀನಿ ಅಂತ ನಿಮ್ ಮುಂದ್ ಹೇಳಾಕತ್ತೀನಿ. ಮದ್ವಿ ಮಾಡ್ಕೊಡ್ರಿ ಅಂತ ಹೇಳಾತೀನಿ.
ಏನಿಲ್ಲ, ನೀನ್ ನಿನ್ ಬ್ಯಾಗ್ ತಗೊಂಡ್ ಜಾಗ ಬಿಡುದು ಅಷ್ಟೇ ಕೆಲಸ. ಈಗ ಏನ್ ನಮ್ಮ ಮನ್ಯಾಗ ಇರುದು ಅವಶ್ಯನೇ ಇಲ್ಲ. ನಾವ್ ಹೇಳ್ದಂಗ್ ಕೇಳಿ ನಾವ್ ಹೇಳ್ದಂಗ್ ಲಗ್ನ ಮಾಡ್ಕೋದಾರ ಇರುದು. ನೀನ್ ಇಲ್ಲ ನಾನ್ ಲವ್ ಮಾಡ್ತೇನೆ, ನಾನ್ ಲವ್ ಮಾಡಿದ ಹುಡುಗನ ಹೆಚ್ಚಿಗೆ ಅಂದ್ರ ಈ ಜಾಗ ಬಿಟ್ಬಿಡ. ನಿನ್ ಬ್ಯಾಗ್ ತಗೋ ನೋಡ ಜ ಕಳಿಸ್ಬಿಡ. ಆಕಿನ ಬ್ಯಾಗ್ ಕೊಟ್ಟ ಆಕಿಗೆ ಏನು ಕೊಡ್ಬೇಡ. ಆ ಬ್ಯಾಗ್ ಒಂದು ಆಕಿನ ಅರ್ಬಿ ಕೊಟ್ಟು ಕಳಿಸ್ಬಿಡ.
ಹಂಗ ಮಾಡೋದ್ ಬ್ಯಾಡ ತಡ್ರಿ, ಇನ್ನೊಂದ್ ತಿಳಿಸಿ ಹೇಳು ನೋಡು ಮತ್ತ ಇನ್ನೊಂದ್ ಸ್ವಲ್ಪ ತಡ್ರಲ್ಲ, ಇನ್ನೊಂದ್ ಸ್ವಲ್ಪ ನೋಡಿ ತಿಳಿಸಿ ಹೇಳು ಮತ್ತ ಹಂಗ ಸಿಟ್ಟಿಗೆ ಹೇಳಾಕ್ ಹೋಗ್ಬೇಡ್ರಿ ಮಾತು.
ಇಲ್ಲ, ಆಕಿ ನೋಡು ಇದ್ರ ಮಾತಾಡ್ತಾಳ ನನಗ ಇದ್ರ ನೋಡ್ಜೆ. ನಾವ್ ಇಷ್ಟ ಹೇಳಿದ್ರು ಆಕಿಗೆ ಒಂದ್ ಲೀಟರ್ ಇದು ಐತೆನ. ಈಗ ಈ ಬ್ಯಾಗ್ ತರಾಕ್ ಹೋದ್ಲಕಿ ಬ್ಯಾಗ್ ತಗೊಂಡ್ ಹೋಗ್ಕಳ, ಹೋದ್ರ ಆಕಿನ ತಡಿಬೇಡ ಇನ್ನ. ಬಿಟ್ಬಿಡ ನೀ ಹೋಗ್ಲಿ ಆಕಿ. ಆಕಿನ ಹೊಳ್ಳಿ ನಾವು ನಮ್ಮ ಪಾಲಿಗೆ ಆಕಿ ಸತ್ತಾಳ ಅಂತೇಳಿ ತಿಳ್ಕೊಂಡ್ ಕೈ ಬಿಟ್ಬಿಡು ನೀ. ಆಕಿ ಬ್ಯಾಗ್ ಬಂದ ಬಿಟ್ ನೋಡ.
ಏ ಬ್ಯಾಡ ಗೀತಾ, ಹೋಗ್ಬೇಡ ಹೇಳ್ರಿ ನೀವ ಹೇಳ್ರಿ.
ಅಲ್ಲ ನೋಡಟ, ನಾವ್ ಇಷ್ಟೊತ್ತನ ಹೇಳಿದ್ದಾರ ಏನ್ ಆಕಿಗ್ ಗೊತ್ತಾಕತಿ? ಹೋಗ್ಲಿ ಆಕಿ. ಆಕಿ ಹೋಗೋದಾಕರೆ ಆದ್ರ ನಮ್ಮ ಮನ್ಯಾಗ ಒಂದ್ ಒಂದ್ ಸೆಕೆಂಡ್ ನಿಂದ್ರಂಗಿಲ್ಲ, ಹೋಗ್ಬಿಡ್ಲಿ ಆಕಿ.
ನೋಡ್ ಗೀತಾ, ನಿಮ್ಮ ಅಪ್ಪಾರ್ ಹೇಳ್ದಂಗ ಕೇಳ, ಹಂಗ್ ಮಾಡಾಕ್ ಹೋಗ್ಬೇಡ.
ಈ ಮುಪ್ಪಿನ ಈ ಮುಪ್ಪಿನ ಕಾಲಕ್ಕ ಇದನ್ನ ನೋಡೋದಾತ್ ನಾವು ಏನ್ ಮಾಡ್ತಿ?
ಹಾ, ಇದು ನಿನ್ ಚಂದ ಆಕತ್ತ ಇದು ಚಂದ ಆದ್ರ ಹೋಗು, ಬೇಡ.
ಈಗ ನಿಮ್ಮ ಅಪ್ಪಾರ ಮಾತ್ ಕೇಳ, ಅವ್ರ ಹೆಂಗ್ ಹೇಳ್ತಾರ ಕೇಳ.
ಯಾಕೆ ನಾ ಹೇಳ್ದೆ ಲಗ್ನ ಮಾಡ್ಕೊಂಡ್ ಇರ್ತೇನೆ ಅಂದ್ರ ಅಂದ್ರ ಇರ್ಲಿ.
ಮಾಡಾಕ್ ಹೋಗ್ಬೇಡ. ಸಿಟ್ಟ ಹೇಳ್ದಾಗ ಏನಾರ ಒಂದ್ ಅಂತಾರ, ಅದನ್ನ ಅದ ಇರ್ಲಿ ಅವ್ರ ಕಡೆ ಸ- ಸಮಾಧಾನ ತಗೋ, ಹಂಗ್ ಮಾಡ್ಬಾರ್ದು. ಹೋಗ್.
ಅಂತಂಗ್ ನಾನು ಈಗ ಎಷ್ಟ್ ಚಂದ ಹೇಳಿ ನಿಮಗ, ನಾ ಲವ್ ಮಾಡಿದ್ ತಪ್ಪನ? ನಾ ಬಂದ್ ಹೇಳ್ಕೊಂಡಿನಿ ಇಲ್ಲ ಆ ಹುಡ್ಗನ್ ಜೊತೆ ಲಗ್ನ ಮಾಡ ಅಂತ ಹೇಳ, ಅಪ್ಪಗ್ ಹೇಳ ಅಂತ ಹೇಳಿನಿಲ್ಲ. ಮತ್ ಹಿಂಗ್ ಮಾಡ್ರ ನಾ ಏನ್ ಮಾಡ್ಬೇಕ್? ನಾ ಇಲ್ಲ ನಾ ಮಾ ಅವನ್ ಜೊತೆ ಲಗ್ನ ಮಾಡ್ಕೊಡ್ತೀನಿ ಅಂದ್ರೆ ಇರ್ತೀನಿ, ಇರ್ಲಾ ಹೋಗ್ಬಿಡ್ತೀನಿ.
ನೋಡಿಲ್ಲ, ನಾ ಹೇಳ್ದೆ ಲಗ್ನ ಮಾಡ್ಕೊಂತೇನೆ ಅಂದ್ರ ಇಲ್ಲಿ ನಿಂದ್ರ, ಇಲ್ಲ ಅಂತಂದ್ರ ನಿನ್ ಬ್ಯಾಗ್ ತಗೊಂಡ್ ಹಂಗು ನೀ ಈಗ ರೈಟ್ ಹೇಳ್ಬಿಡ.
ಅಪ್ಪ
ಒಂದ್ ಒಂದ್ ಸೆಕೆಂಡ್ ನಿಂದ್ರಬೇಡ ನಮ್ಮ ಮನ್ಯಾಗ.
ಅಪ್ಪ ನೀ ಎಷ್ಟ್ ಮಂಡದಿ, ನಾನು ನಿನ್ ಮಗಳದೀನಿ, ನಿನ್ಕಿನ ನಾನು ಹತ್ ಪಟ್ ಮಂಡದೀನಿ. ನಾ ಹುಡುಗನ್ಗೆ ಮಾತ್ ಕೊಟ್ಟಿನಿ, ನಾ ಅವನ್ ಜೊತಿನ ಆಗಕ್ಕೆ ಅವನ್ ಜೊತಿನ ಇರಾಕೆ.
ಇಲ್ಲ, ಹೋಗ್ಬಿಡ್ ನೀನ್. ನಾ ಇಂತ ನನಗ್ ಮಕ್ಕಳ ಹುಟ್ಟಿಲ್ಲ ಅಂತ ತಿಳ್ಕೊಂಡ್ ಗಪ್ಪ ಆಗ್ಬಿಡ್ತೇನೆ. ಈ ಸ ಈ ನಿಂದ್ರಬೇಡ ಇಲ್ಲಿ, ಒಂದ್ ಸೆಕೆಂಡ್ ನಿಂದ್ರಬೇಡ, ಜಾಬಿಡ್ ನೀ ನಡ್ದ ಬಿಡ.
ಏ ಗೀ- ಗೀತಾ, ಬ್ಯಾಡ ಬ್ಯಾಡ ಬಾರ.
ಹೋಲ್ ಹೋಲಿ ಬಿಡ, ನೀ ಏನ್ ಅನ್ನಕ್ ಹೋಗ್ಬೇಡ.
ಏ ಗೀತಾ, ಅದ್ ಹೇಳ್ರಿ. ಗೀತಾ, ಏ ಗೀತಾ ನಿಂದ್ರ. ಏ ಅಪ್ಪ, ನೀವಾರ ಅದಿರಿ, ಹೋಗೇ ಬಿಟ್ರಲ್ಲ. ನಾ ಹ್ಞೂ ನೋಡ್ರಿ.
ಹೋ- ಹೋಗೇ ಬಿಡ್ಲ ಆಕಿ. ಹ್ಮ್, ಹೋಲೆ ಕುಂದ್ರ, ನೀನ ಏನ್ ವಿಚಾರ ಮಾಡ್ಬೇಡ, ಕುಂದ್ರ.
ಹ್ಮ್.
ಹೋಲೆ ಆಕಿ ಎಲ್ಲಿ ಹೋಗ್ತಾಳ ಆಕಿ? ಅನುಭವ ಆಗಿ ಬರ್ತಾಳ ಆಕಿ. ಹೋಲಿ ಅವ್ರು. ಅವ್ರ ತಂದೆ ತಾಯಿ ಎಷ್ಟ್ ಮರ್ಗಿಸ್ ಹೋಕಾರ ಇವ್ರು.
ಹೋಗೇ ಬಿಟ್ರು ನೋಡ್ರಿ.
ಇವ್ರ ಜೀವನದಾಗ ಉದ್ಧಾರ ಆಗುಲ್ಲ ಇವ್ರು, ಹಾಳಾಗಿ ಹೋಕಾರ ಇವ್ರು. ಹೋಲಿ.
ಹೋಗೇ ಬಿಟ್ರು, ನೀವಾರ ಹೇಳ್ರಿ, ಹೋಗೇ ಬಿಟ್ರು.
ಏನು ಹೇಳೋದು ಬೇಡ, ಸುಮ್ಮನೆ ಊಟ ಮಾಡೋನು ಕುಂದ್ರುನು. ಯಾವ ಮನಿ ಬೇಡ ನಮ್ಗೆ, ಏನ್ ಬೇಡ, ಬಂದಿದ್ದು ಅಲ್ಲ ಮಾಲ ನಾವಿಬ್ರು ಹೊಟ್ಟೆ ಜೀವನ ಆಕತಿ, ಕುಂದ್ರುನು ಆರಾಮ. ಏನ್ ಹೋಲಿ ಅಕ್ಕಿ ಹೋಗ್ಬೇಕಿಲ್ಲ, ನಮ್ಗೆ ಮಕ್ಳ ಆಡಿದಿಲ್ಲ ಅಂತ ತಿಳ್ಕೊಂಡ್ ಕೈ ಬಿಟ್ಬಿಡುನು ಆತ. ಇಲ್ಲ, ಸುಮ್ಮನೆ ಆಕಿನ ಬಗ್ಗೆ ವಿಚಾರ ಮಾಡ್ಬೇಡ, ಸುಮ್ ಕುಂತ್ ಬಿಡ.
ಎಲ್ಲಿ ಹೋದ್ಲ ಗೀತಾ ಐತಿ? ಫೋನ್ ಹಚ್ಚಿದ್ರ ಫೋನು ಸ್ವಿಚ್ ಆಫ್ ಐತಿ, ಮೆಸೇಜ್ ಮಾಡಿದ್ರೆ ರಿಪ್ಲೈ ಇಲ್ಲ. ಮನ್ಯಾಗ ನಾವು ಪ್ರೀತಿ ವಿಷಯ ಹೇಳ್ತೀನಿ ಅಂದಿದ್ದು ಏನು ಮಾಡಿ? ಒಬ್ಬಕ್ಕೆ ಮಗಳು ಅದಾಳ ಈಕಿ. ಇವ್ರ ಅಪ್ಪ ರಗಡ್ ಆಸ್ತಿ ಮಾಡಿಟ್ಟಾನ. ಈಕಿನ ಮೋಸ ಮಾಡಿ ಆಸ್ತಿ ಗೀಸ್ತಿ ನನ್ನ ಹೆಸರಲ್ಲೇ ಬರ್ಸ್ಕೊಂಡು ಸಿಟ್ಯಾಗ, ಬೆಂಗಳೂರು ಹತ್ರ ಸಿಟ್ಯಾಗ ಆರಾಮ್ ಇರ್ಬೋದು, ಜೀವನ ಮಾಡ್ಬೋದು. ಏನಾತೇನ, ಫೋನ ಹತ್ತವಲ್ದು. ವೇಟ್ ಮಾಡು. ಈ ಹೊತ್ತಿಗೆ ಬೆಟ್ಟ ಹಾಕಿದ್ಲಿಕ್ಕಿ ನೋಡಾತೀನಿ ಕಾಣೋ. ಹಾಂ, ಬಂದು ತಡಿಪ, ಇಲ್ಲಿ ಅದಾಳ, ಬರ್ಲಿ. ಹಾಯ್ ಗೀತಾ.
ಹಾಯ್.
ಯಾಕೆ ಗೀತಾ, ಯಾಕ ಡಲ್ ಅದ್ಯಲ್ಲ, ಏನಾತ?
ಅದ್ನೇನ್ ಕೇಳ್ತಿ ಸಂಜು, ನಮ್ಮ ಅಪ್ಪನ ಜೊತೆ ಜಗಳಾಡಿ ಬ್ಯಾಗ್ ತುಂಬ್ಕೊಂಡ್ ಬಂದೀನಿ. ಈಗ ನಿನ್ ನಂಬ್ ಬಂದೀನಿ, ಎಲ್ಲಾರ ಮದ್ವೆ ಆಗಿ ಹೋಗ್ಬಿಡೋಣ ಬಾ ನಾವು.
ಗೀತಾ, ಯಾಕೆ ಒಪ್ಪಿಲ್ಲ?
ಅಲ್ಲೇನೋ ನಮ್ಮಪ್ಪ ನನ್ ಮಗಳ ಅಲ್ಲಂತೆ ಹೊರಗ್ ಹಾಕ್ಯಾನ, ಬ್ಯಾಗ್ ಕೊಟ್ಟು ಹೊರಗ್ ಹಾಕ್ಯಾನ. ನಾನು ಅದಕ್ಕ ಬಂದ್ಬಿಟ್ಟಿದೀನಿ. ನಡಿ, ಮದ್ವೆ ಆಗಿ ಎಲ್ಲಾರ ಇರೋನ್ ನಡಿ ನಾವ್ ಮೊದಲು.
ಹೊರಗೆ ಹಾಕಿರ? ನಡಿ, ನೀನಾರು ಬಂದು ಮಾತಾಡೋಣ.
ನೀ ಬಂದ್ ಮಾತಾಡಿದ್ರ ನಾನ್ ಈಗ ಬಡಿಲಾರ್ದ ಕಳ್ಸ್ಯಾರ. ಇನ್ ನೀ ಹೋದೆ ಅಂದ್ರೆ ಇಬ್ರು ಬಡಿತಾರ. ಬೇಡ ಬಾ, ಹೋಗುಣ ದೂರ ಎಲ್ಲಾರ.
ಇದೇನಪ್ಪ ಇದು ಇಕ್ಕಟ್ಟಿಗೆ ಸಿಲುಕ್ತಿ ಯಾಕೋ ಏನೋ ಸಮಸ್ಯೆ ಆಗುವಂಗೆ ಕಾಣಿಸ್ತೈತಿ. ಈಗರ ಏನಾತ, ಒಪ್ಕೊಳ್ಳೋಣ, ಒಪ್ಕೊಂಡು ಮದ್ವೆ ಆಗೋಣ. ಮಗಳು ಒಬ್ಬಾಕೆ ಮಗಳು ಅದಾಳ, ಹೆಂಗ ಒಂದಲ್ಲ ಒಂದ್ ದಿವ್ಸ ಒಪ್ಕೊಳ್ಳಬೇಕಲ್ಲ ಅವ್ರ ತಂದೆ ತಾಯಿಗಳು. ಇಷ್ಟಪಟ್ಟು ಈಕಿದ ಆಸ್ತಿ ಹೊಡ್ಕೊಂಡು ಏನಾರ ಮಜಾ ಮಾಡ್ಬೇಕಂತ ಮಾಡಿದ್ನಿ. ಆದ್ರೆ ಈಕಿ ಅವ್ರ ಅಪ್ಪನ ಕಡೆ ಬೈಸ್ಕೊಂಡು ಹೊರಗೆ ಹಾಕಿಸ್ಕೊಂಡ್ ಬಂದಾಳ. ಮತ್ತು ಆಸ್ತಿ ಹೆಂಗೆ ಸಿಗ್ತೈತಿ ಇದು?
ಸಂಜು, ಏನ್ ಯೋಚನೆ ಮಾಡಾತಿ ನೀನ್? ನೋಡ್, ನಾ ಬ್ಯಾಗ್ ತುಂಬ್ಕೊಂಡ್ ಬಂದೀನಿ. ಏನಂತ ಯೋಚನೆ ಮಾಡಾತೀಯ? ಹಿಂಗ್ ನಿಂತ್ರ ಏನಿದೆ? ಬಾ ಹೋಗು ನೀನ್ ದೂರ ಎಲ್ಲಾರ.
ಏನಿಲ್ಲ, ಅದ ಮುಂದೆ ಎಲ್ಲಿ ಹೋಗೋಣ ಅನ್ನೋದು ವಿಚಾರ ಮಾಡತ್ತಿದ್ನಿ.
ಇಲ್ಲಿ ಗಣಪತಿ ಗುಡಿ ಐತಿ, ಆ ಗುಡಿಯಾಗ ಮಾಲಿ ಚೇಂಜ್ ಮಾಡ್ಕೊಳ. ಮುಂದ ಅಲ್ಲಿ ಆಫೀಸ್ಗೆ ಹೋಗೋಣ. ಆಫೀಸ್ಗೆ ಹೋಗಿ ರಿಜಿಸ್ಟರ್ ಮಾಡ್ಕೊಂಡು ಎಲ್ಲಾರು ಊರಿಗೆ ಹೋಗೋಣ ನಡ. ಬೆಂಗಳೂರು ಕಡೆ ಹೋಗ್ಬಿಡು ನಡಿ. ಅಷ್ಟ್ಯಾಕೆ ಯೋಚನೆ ಮಾಡಾತಿ ನೀನ?
ಯೋಚನೆ ಮಾಡೋದೇನಿಲ್ಲ, ಆಯ್ತು ನೀ ಹೆಂಗಂತೆ ಹಂಗ ಮಾಡೋಣ ಬಾ ಹೋಗೋಣ. ಆರ್ಸ ನೀನ ಬಡ ಬಡ ಆರ್ಸ, ಟೈಮ್ ಭಾಳ ಇಂಪಾರ್ಟೆಂಟ್.
ಏನ್ ಬರೀ ಆಸುದ ಮಾಡಕತ್ತಿ.
ಜೀವನದ ಟೈಮ್ ವೇಸ್ಟ್ ಮಾಡಬಾರ್ದು. ಆರ್ಸ್ ಬಾ, ಆರ್ಸ್ ಬಾ.
ನಮ್ಮ ಅಪ್ಪನ ಮನೆ ಇಲ್ಲೇ ಐತಿ, ಬ್ಯಾಡ ಬಾ ಸಂಜು, ಮ್ಯಾಲ ಹೋಗೋಣ.
ಡ್ಯೂಟಿ ಟೈಮ್ನಾಗ ಅಪ್ಪನ ನೆನಪು ಮಾಡ್ಬಾರ್ದ. ಹೇಳಿದ್ದಿಲ್ಲ ನಿನಗೆ, ರಿಚ್ ಆಗಿ ನೋಡ್ಕೋತೀನಿ ಅಂತ ಹೇಳಿದ, ಬಿಸಿಲು ಬರ್ಲ್ದಂಗ ನೋಡ್ಕೊಳತ್ತೀನಿ ನಿನಗ.
ಈ ಗಂಟು ನೀ ಹೊತ್ಕೊ ಗೊತ್ತಾಗತ್ ನನಗೆ.
ಎಲ್ಲ ಮಾಡ್ಬಾರ್ದು, ಬಾ ಬಾ. ಹಾಕೋ ಹಾಕೋ ಅವ್ನ ಹಾಕೋ, ಬಡ ಬಡ ಹಾಕೋ. ಕುಂತಿಲ್ಲ, ಹಾಕೋ ಬಡ ಬಡ. ಏನಾತ್ ನಿನಗೆ?
ನೀ ಚೆನ್ನಾಗ್ ನೋಡ್ಕೊಂತೀನಂತ ನೀ ಹಿಂಗ್ ಬಂದ್ರೆ ಹಿಂಗೆಲ್ಲ ಮಾಡತ್ತೀಯಲ್ಲ.
ಬಿಸಿಲು ಬೀಳಲ್ದಂಗ ನೋಡ್ಕೊಳತ್ತೀನಿ ನಿನಗೆ. ಹಿಡ್ಕೊಲಿ, ಹಿಡ್ಕೊ ಇದನ್ನ. ಬಿಸಿಲು ಬೀಳಲ್ದಂಗ ನೋಡ್ಕೊತೀನಿ ನಿನ್ನ. ಇನ್ನ ಹೆಂಗ್ ನೋಡ್ಕೋಬೇಕು ನಿನಗೆ? ಲವ್ ಮಾಡ್ಬೇಕ, ಹಾಳಿ ಆರಿಸ್ಬೇಕ.
ಬಾರು.
ನಡಿ.
ನಾ ಆಗ ಹೇಳಿದ್ವಿ ಲವ್ ಮಾಡಬೇಡ ಅಂತ ಹೇಳಿ. ಇವಂಗ ಲವ್ ಮಾಡಿದ್ದಕ್ಕೆ ಈ ಪರಿಸ್ಥಿತಿ ಆಗೈತಿ. ಆಗಿದ್ದಾಗಲಿ ಇವ್ರ ಅಪ್ಪನ ಮುಂದೆ ಹೋಗಿ ಮೊದ್ಲೇ ಕೇಳ್ಬೇಕ.
ಅಣ್ಣ ಅಣ್ಣ, ನಮ್ಮ ಅಪ್ಪನ ಮುಂದೆ ಹೇಳ್ಬೇಡಣ್ಣ.
ಗೌಡ್ರ ಗೌಡ್ರ ಅದೇ ನಮ್ಮ ಮನ್ಯಾಗ.
ಯಾಕೆ ಹೋತಮ್ಮ, ಯಾಕ ದೂರ ಬಂದಿಲ್ಲ ಏನ?
ಏ ಗೌಡ್ರ, ಒಂದ್ ಕೆಲ್ಸ ಇತ್ತು, ಒಂದಿಟ್ಟು ಒಂದ್ ಮಾತು ಹೇಳ್ಬೇಕಾಗೈತಿ ನಿಮ್ಗ.
ಏನ?
ನಿಮ್ ಮಗಳ ಅಲ್ಲಿ ನೋಡಿರ್ ನಾವು ಒಂದಿಟ್ಟು ತಿಪ್ಪಿ ತಿಪ್ಪಿ ಅಡ್ಡಾಡಿ ಆಣಿ ಹಾಕಂತಾರ. ನಿಮ್ ಪರಿಸ್ಥಿತಿ ನೋಡಿ ನಾವು ಹಿಂಗ ನಿಮ್ ಮಗಳ ಹಿಂಗ್ ಮಾಡಾಕುಂತಾಳ, ಅದಕ್ಕ ಹೇಳ್ಬೇಕಂತೇಳಿ ನಾವು ನಿಮ್ ತನಕ ಬಂದ್ವಿ.
ನಮಗ ಮಗಳ ಇಲ್ಲ ತಮ್ಮ, ನಮ್ಮ ಮಗಳ ಸತ್ ಹೋಗಿ ಅಲ್ಲಿ ಒಂದ್ ವರ್ಷ ಆತ.
ಹ್ಮ್ ಹ್ಮ್
ಅವ್ರ ಎಲ್ಲಾರ ಯಾಕ ಆಳಿ ಯಾರ ಆರ್ಸ್ಲಿ, ಪ್ಲಾಸ್ಟಿಕ್ ಯಾರ ಆರ್ಸ್ಲಿ, ನಮ್ಮ ಪಾಲಿಗೆ ಸತ್ ಬಿಟ್ಟಾಳಕಿ.
ಹ್ಮ್
ಓದಿ ಕೈ ಬಿಡ ಆಕಿನ. ಮುಂದೆ ಏನಾರ ನಿಂದ ಏನಾರ ಇದ್ರೆ ಹೇಳ ಮಾತಾಡ.
ಹಿಂಗಂದ್ರ ಹೆಂಗ್ರಿ ಗೌಡ್ರ? ಅವ್ರೇನ್ ಬ್ಯಾರೆ ಅಲ್ಲ, ಅವರು ನಿಮ್ ಮಗಳ, ನಿಮ್ ಮಳೆ ಆಗ್ಬೇಕು. ಅವನು ನೋಡ್ರಿ ಅವ್ರ ಸ್ವಲ್ಪ ಪರಿಸ್ಥಿತಿ.
ಅವ್ರ ಸುದ್ದಿ ತೆಗಿಬೇಡ ತಮ್ಮ, ಅವ್ರ ಸುದ್ದಿ ತೆಗಿಬೇಡ.
ಹ್ಮ್
ಅವ್ರ ನಮ್ಮ ಮಾತಿಗೆ ಬೆಲೆ ಕೊಡ್ಲು ಹೋಗ್ಯಾರ ಅಂದ್ ಬಳಕ ಅವ್ರ ನಮ್ಮ ಪಾಲಿಗೆ ಸತ್ ಬಿಟ್ರ.
ಹ್ಮ್
ಓದಿ ಆ, ನೋಡ, ಈಕೆಲ್ಲಾ ಈಕಿನ ಸಡ್ಲದ ಈಗ ಸಡ್ಲ್ ಕೊಟ್ಟ ಆಕಿ ನಾನು ಮನಿ ತಲೆ ಮೇಲೆ ಕುಂದ್ರಸ್ಕೊಂಡ್ಲ ನಮಗ ಇದು ಮಾಡಿ ಹೋದಕ್ಕೆ ಆರ್ಸ್ಲಿ ಅನುಭವ ಆಲಿ ಅವ್ರಿಗೆ.
ಆದ್ರೂ ಹ್ಮ್
ಯಾವಾಗಿದ್ರು ನೋಡಿಲ್ ತಮ್ಮ, ತಂದೆ ತಾಯಿ ಮೋಸ ಮಾಡಿ ಲವ್ ಪ್ರೀತಿ ಅಂತೇಳಿ ಮನಿ ಬಿಟ್ಟು ಹೋಕಾರಲ್ಲ, ಅವ್ರಿಗೆ ಈ- ಈ ರೀತಿ ಪಾಠ ಆದಾಗನ ಬುದ್ಧಿ ಬರ್ತೈತೆ, ಅದ ಅನುಭವಿಸ್ಲಿ ಅವ್ರು.
ಹ್ಮ್ ಹ್ಮ್ ಆದ್ರೂ ನಿಮ್ಮ
ಹಾ.
ಕಿಚ್ಚೆ ಆಡ ತಕ್ಕಂತ.
ಅದ ಆಲಿ ಆಲಿ ಆಲಿ.
ಹ್ಮ್
ಯಪ್ಪ ಎಲ್ಲಿ ಹೋಗ್ಯದ ಯಪ್ಪ, ಏನಾತ ನನ್ನ ಮಗಳ ಪರಿಸ್ಥಿತಿ?
ಎಲ್ಲ ನೋಡ್ರಿ, ಬಂದ್ರ ಬರ್ಲಿ, ತೋರಿಸ್ತೀನಿ ನಿಮಗ. ಇಲ್ಲೇ ತಿಪ್ಪ್ಯಾಗ ಹಾಳಿ ಆರ್ಸಕೊಂತಾರ.
ನಡಿಯಪ್ಪ ನೋಡು ನಡಿ.
ಆರ್ಸ ನೀನ ಬಡ ಬಡ ಆರ್ಸ, ಟೈಮ್ ಭಾಳ ಇಂಪಾರ್ಟೆಂಟ್.
ನಿಮ್ ಮಗಳ ಅಳಿಯ ಈ ಮನೆ ಹಾಳಿ ಆರ್ಸಕೊಂತಾರ ನೋಡ್ರಿ. ಅಲ್ರಿ ಅವ್ರಿ
ಏನ್ ಮಾಡುದು, ಎಷ್ಟ್ ಹೇಳಿದ್ರು ಕೇಳಿಲ್ಲ ನೋಡ್ರಿ ಚಳ್ತಿ ನಮ್ಗ. ಮನ್ಯಾಗ ಮೊದಲ ಹೇಳಿನಿ ಬ್ಯಾಡ ಅಂತ ಹೇಳಿ. ಈಗ ಈಗ ನೋಡ್ರಿ ಎಲ್ಲಾರ್ದು ಕಿಮ್ಮತ್ ಹಾಳಾತು ನೋಡ್ರಿ.
ಅಲ್ರಿ, ಅವ್ರ ತಂದೆಯವ್ರಿಗಾರ ಒಂದ್ ಸ್ವಲ್ಪ ಹೇಳ್ರಿ.
ಏನ್ ಹೇಳುದು?
ಗೌಡ್ರ, ನಾ ಅಂತೇಳಿ ನೋಡಿದ್ ಹೇಳಿ ನಿಮ್ ಮುಂದ, ನಾ ಅದನ್ನ ಹೇಳ್ಬೇಕಂತೇಳಿ ಇಲ್ಲಿ ತನಕ ಬಂದೇನಿ. ನಂದಂತಿ ಮತ್ತೆ ಹೇಳಿ ನಿಮ್ಗ, ಮತ್ತೆ ಗೌಡದ ಮರ್ಯಾದೆ ಹೋಗ್ಬಾರ್ದು ಅಂತ ಹೇಳಿ ಹೇಳಿ ನಾನು. ಇಷ್ಟ್ರ ಮ್ಯಾಗ ನಿಮ್ ಇಷ್ಟ. ನಾವಂತಿ ಹ್ಮ್
ಆಯ್ತಾಯ್ತು, ನಿನ್ ನಿನ್ ಕೆಲ್ಸಕ್ಕೆ ಹೋಗ, ಆಕೆನು ಕೈ ಬಿಟ್ಬಿಟ್ಟೆ ಹೋಗ್ಲಿ.
ನಾ ಬರ್ತೇನೆ.
ಆಯ್ತಾಯ್ತು ಹೋಗು.
ವಿಚಾರ ಮಾಡೋಣ್ರಿ. ಹಾ ರೀ, ಹಿಂಗಾದ್ರ ಆಕಿ ಅರಿಬೇನು, ಆಕಿ ಆಕಾರ ಏನು? ನನಗಂತೂ ಜೀವ ಮರ ಮರ ಅನ್ನಕತೈತ್ರಿ. ಕರ್ಕೊಳಂಗ್ ಮಾಡಿ ನೋಡ್ರಿ.
ನೋಡಿಲೆ ನೋಡಿಲೆ, ಆಕಿನ ಕರ್ಕೋದಾರ ನೀನು ಆಕಿ ಕೂಡ ಆಳಿ ಹರ್ಸಕ್ ಹೋಗಕ.
ಹ್ಞೂ,
ಸುಮ್ನೆ ಊಟ ಮಾಡೋದು, ಕುಂದ್ರದು, ಮನೆ ಇಡೋದು.
ಹ್ಯಾಂಗ್ ಬಿಡಾಕತ್ತೈತ್ರಿ?
ಹಾ, ಬೇಡ. ಆಕಿ ನಮ್ಮ ಪಾಲಿಗೆ ಸತ್ತು ಹೋಗ್ಬಿಟ್ಟಾಳ. ಇಂಥ ಮಕ್ಳು ಯಾರು ಹೊಟ್ಯಾಗ ಹುಟ್ಟಬಾರ್ದು ಅನ್ನೋದು ಇದನ್ನ ನೋಡಿ ಮಂದಿ ತಿಳ್ಕೊಲಿ. ಇಂಥ ಮಕ್ಳಿಗೆ ಹಿಂಗ್ ಮಾಡಿದವ್ರಿಗೆ ಶಿಕ್ಷಣ ಕೊಡ್ಬೇಕು ನಾವು. ಅಂದಾಗ ಈಗ ಎಲ್ಲಾರು ಬುದ್ಧಿ ಕಲ್ಕೊಂತಾರ. ಇಲ್ತಂದ್ರ ಇದೇ ರೀತಿ ಎಲ್ಲಾ ತಂದೆ ತಾಯಿನ ಮರ್ಗಸ್ಕೊಂತ ಒಟ್ಟ ಎಷ್ಟ್ ಉಳಿತೈತಿ ಅನ್ನೋದು ಅವ್ರಿಗೆ ಅರ್ಥ ಅಲ್ಲಿ. ಹಾ, ಬದುಕುದು ಹೆಂಗ ಅನ್ನೋದು ಕಲ್ಕೊಲಿ ಅವ್ರು. ನೀ ಏನ್ ವಿಚಾರ ಮಾಡ್ಬೇಡ, ಕುಂದ್ರ, ಆರಾಮ್ ಊಟ ಮಾಡು, ಒಂದ್ ಆಳ್ ಹಚ್ಕೊಂಡ್ ಕೆಲಸ ಮಾಡು.